ನಮ್ಮ ಮನೇಲಿ ನಮ್ಮ ಹೆಂಗಸರು ತಿರೋಗಿದ್ದಾರೆ.
ಹರಿಯುವ ನದಿಯಲಿ ಆರಿ ಹೋಯ್ತು.
ಮಕ್ಳವ್ರೆ, ಮಕ್ಕಳು ಒಬ್ಬ ವೆಲ್ಡಿಂಗ್ ಫ್ಯಾಕ್ಟ್ರಿ ವೆಲ್ಡಿಂಗ್ ಕೆಲಸ ಮಾಡ್ತಾನೆ, ಒಬ್ಬ ಫೋಟೋ ಸ್ಟುಡಿಯೋ ಮಾಡಿಕೊಂಡಿದ್ದಾನೆ ದೊಡ್ಡವನು.
ನೆಲಮಂಗಲದಿಂದ ಡಾಬಸ್ಪೇಟೆವರೆಗೂ ನಡ್ಕೊಂಡೇ ಬರ್ತೀರಾ 2 ದಿನ?
ಹ್ಞೂ, 2 ದಿನ.
ರಾತ್ರಿ ಎಲ್ಲ ಎಲ್ಲಿ ಮಲ್ಕೋತೀರಾ?
ಇಲ್ಲ, ನಮ್ಮ ಮನೆ ಕಂತೀನಿ ಹಿಂಗೆ ಎಲ್ಲ ಫುಟ್ಪಾತ್ ಮೇಲೆ.
ಬಟ್ ಅವ್ರೇನು ಅವ್ರ ಮನೇಲಿ ಇಲ್ವಾ ನೀವು?
ಅವರು ನಮ್ಮ ಹೆಂಡತಿ, ನಮ್ಮ ಮಗ ನಮ್ಮನ್ನೋದ್ರ ಬಂದಿರೋ ನಮ್ಮ ಈಗ ನಾವು ಹೋದು ಅಂದ್ರು ಈಗ ಒಂದ್ ದಿವಸ 2 ದಿವಸ ಇರ್ತೀನಿ ಅಷ್ಟೇ. ಆಮೇಲೆ ಗಂಡ ಹೆಂಡತಿ ಇಬ್ರು ಜಗಳ ಕಾಯ್ಕೊಬಿಡ್ತಾರೆ, ಅದು ಬೇಜಾರಾಗ್ಬಿಟ್ಟು ಬಂದ್ಬಿಡ್ತೀನಿ. ನಾನು ಸಂಪಾದನೆ ಮಾಡಿ ಕೊಟ್ಟಿದ್ರೆ ನಾನು ಮಾತಾಡ್ಬೋದಾಗಿತ್ತು, ನಾನು ಸಂಪಾದನೆ ಮಾಡಿ ಏನೂ ಕೊಟ್ಟಿಲ್ಲ.
ಸಂಪಾದನೆ ಮಾಡಿ ಕೊಟ್ರೆ ಮಾತ್ರ ನಿಮಗೆ ಊಟ ಹಾಕ್ಬೇಕಾ, ಇಲ್ಲಾಂದ್ರೆ ಬೇಡವಾ?
ಆ ಥರ ಪರಿಸ್ಥಿತಿ ಇದೆ. ಮನೆಗಳ ಹತ್ರ ಹೋದ್ರೆ ಕಳ್ತನಗಳು ಮಾಡ್ತಾರೆ ಅಂತಾರೆ, ಯಾಕೆ ಬೇಕು ನಮ್ಗೆ ಅವೆಲ್ಲ? ನಮ್ಮ ಬಾಂಬೆ ಹೆಂಡತಿಗೂ 40,000 ರೂಪಾಯಿ ಸಂಬಳ. ಅವರು ಅವರೇ ಮಡಿಕೊಂಡಿದ್ದಾರೆ, ಕರ್ಕೊಂಡೋಗಿ ನಮ್ಮ ಮಕ್ಕಳನ್ನೆಲ್ಲ. ನಮ್ಮ ಬಾಂಬೆದ ಅಂದ್ರೆ ನಮ್ಮ ಬಾಂಬೆದ ಇವತ್ತು ಹೇಳ್ಬೇಕು ಅಂದ್ರೆ ದೇವರು ಒಂದೇ ಅವನು ಒಂದೇ, ದೇವರು ಒಂದೇ ಅವನು ಒಂದೇ.
150 100 ರೂಪಾಯಿ ಆಗುತ್ತೆ, 200 ರೂಪಾಯಿ ಆಗುತ್ತೆ.
plastic ಎಲ್ಲಿಂದ ಬಂದಿರೋದು ನೀವು?
ನಾವು ಇಲ್ಲೇ ಹಾವೇರಿಯಿಂದ ಬಂದಿರೋದು.
ಹಾವೇರಿ.
ಹ್ಞೂ.
ಎಲ್ಲಿರೋದು ನೀವು?
ಅಲ್ಲಿ ಬ್ರಿಡ್ಜ್ ಮತ್ತೆ ರೈಲ್ವೆ ಬ್ರಿಡ್ಜ್ ಐತ್ರಿ. ರೈಲ್ವೆ ಅಲ್ಲಿ.
ವಾಸ ಅಲ್ಲೇನಾ?
ಹ್ಞೂ.
ಎಷ್ಟು plastic ಆಯ್ತಿರಿ?
ನಾವ ದಿನ ಒಂದು 5 ಕೆಜಿ 6 ಕೆಜಿ ಒಂದು 10 ಕೆಜಿ ಗಂಟೆ ಆಯ್ತು.
10 ಕೆಜಿ ಗಂಟ. 10 ಕೆಜಿಗೆ ಎಷ್ಟು ದುಡ್ಡು ಸಿಗುತ್ತೆ?
150 ರೂಪಾಯಿ
ಅಷ್ಟೇ. ನೀವೆಲ್ಲ ಇಷ್ಟು ಕಷ್ಟಪಟ್ಟು ಅಂದ್ರೆ 150 ರೂಪಾಯಿ ಅಷ್ಟೇನಾ?
ಹ್ಞೂ.
ಬೇರೆ ಯಾವ ಕೆಲಸ ಮಾಡೋಕ್ಕಾಗಲ್ವಾ?
ಕೈ ಆಗಲ್ಲ, ಕೈ ಮುರಿದವರು.
ಓಕೆ, ಜಾಸ್ತಿ ಕೆಲಸ ಮಾಡೋಕ್ಕಾಗಲ್ಲ. ಎಲ್ಲಿರೋದು ನೀವು?
ನಾವು ನೆಲಮಂಗಲದಲ್ಲಿರೋದು.
ನೆಲಮಂಗಲದಿಂದ ಇಲ್ಲಿ ಬಂದಿದ್ದೀರಾ?
ಹಾಂ, ಅಲ್ಲಿಂದ ಆಯ್ಕೊ ಬರ್ತೀನಿ, ಆಯ್ಕೊಂಡು ಹೋಗ್ತೀನಿ.
ಎಷ್ಟು ದೂರ ಆಯ್ತು ನೆಲಮಂಗಲಿಂದ ಇಲ್ಲಿಗೆ? ಎಷ್ಟು ದೂರ ಆಯ್ತು?
2 ದಿನ ಆಯ್ತು, 2 ದಿನ ಆಯ್ತು ಬಂದು ಇಲ್ಲಿಗೆ ಬಂದು.
ಓ, ನೆಲಮಂಗಲದಿಂದ ಇಲ್ಲಿ 2 ದಿನದಿಂದ ನೆಲಮಂಗಲದಿಂದ ಇಲ್ಲಿ ಬರ್ತಾನೆ ಇದ್ದೀರಾ?
ಹ್ಞೂ, ನಡ್ಕೊಂಡೆ.
ನಡ್ಕೊಂಡೆ? ನಡ್ಕೊಂಡೆ ಬರ್ತೀರಾ?
ಹ್ಞೂ, ನಡ್ಕೊಂಡೇ ಬರ್ತೀನಿ.
ಮತ್ತೆ ಈಗ ಇಲ್ಲಿವರೆಗೂ ಹೋಗ್ತೀರಾ?
ದಾಬಸ್ಪೇಟೆ ಗಂಟೆ ಹೋಗ್ತೀನಿ, ತಿರ್ಗಿ ವಾಪಸ್ ಹಿಂಗೆ ಹೊರಟೋಯ್ತೀನಿ.
ಅಲ್ಲ ಸರ್, ನೀವು ನೆಲಮಂಗಲದಿಂದ ಡಾಬಸ್ಪೇಟೆವರೆಗೂ ನಡ್ಕೊಂಡೇ ಬರ್ತೀರಾ 2 ದಿನ?
ಹ್ಞೂ, 2 ದಿನ.
ರಾತ್ರಿ ಎಲ್ಲ ಎಲ್ಲಿ ಮಲ್ಕೋತೀರಾ?
ಇಲ್ಲ, ನಾ ಮನೆ ಕಂತೀನಿ ಹಿಂಗೆ ಎಲ್ಲ ಹಿಂಗೆ ಮನೆ ಕಂಡು ಫುಟ್ಪಾತ್ ಮೇಲೆ ಮನೆ ಮನೆ ಕಂತೀನಿ, ಆಮೇಲೆ ತಿರ್ಗಿ ವಾಪಸ್ ಹೊರಟೋಯ್ತೀನಿ.
ಬನ್ನಿ ಬನ್ನಿ, ಈ ಕಡೆ ಬನ್ನಿ.
ಊಟ ಊಟ
ಊಟ ಎಲ್ಲ ಹೋಟ್ಲಲ್ಲಿ ಇಸ್ಕೊಂಡು ತಿಂತೀನಿ.
Okay okay.
ಅಲ್ಲೆಲ್ಲ ಕೇಳ್ತೀನಿ, ಊಟ ಕೊಡಿ ಸರ್ ಒಂದು ಸ್ವಲ್ಪ ಅಂತ.
ಹಾಂ ಹಾಂ.
ಊಟ ಕೊಡ್ತಾರೆ, ಊಟ ಇಸ್ಕೊಂಡು ತಿಂತೀನಿ.
ಓಕೆ, ನಿಮ್ಮ ಮನೇಲಿ ಯಾರೂ ಇಲ್ವಾ?
ನಮ್ಮ ಮನೇಲಿ ನಮ್ಮ ಹೆಂಗಸರು ತಿರೋಗಿದ್ದಾರೆ, ಮಕ್ಳವ್ರೆ.
ಹಾಂ ಹಾಂ.
ಮಕ್ಕಳು ಒಬ್ಬ ಇದು ಸಂದಾಪುರ ಅಂತ ಐತೆ,
ಚಂದಾಪುರ, ಬೆಂಗಳೂರು ಹತ್ರ.
ಬೆಂಗಳೂರು ಆಚೆ.
ಗೊತ್ತು ಗೊತ್ತು, ಚಂದಾಪುರ ಗೊತ್ತು.
ಹಾಂ ಹಾಂ, ಅಲ್ಲಿದ್ದಾನೆ.
ಹೆಬ್ಬಗೋಡಿ ಇದೆಯಲ್ಲ ಅಲ್ಲಿ, ಅತ್ತಿಬೆಲೆ ಅತ್ತಿಬೆಲೆ.
ಹಾಂ, ಅತ್ತಿಬೆಲೆ ಅಲ್ಲಿದ್ದಾನೆ.
ಹಾಂ ಹಾಂ.
ಒಬ್ಬ ಪೀಣ್ಯ ಸೆಕೆಂಡ್ ಸ್ಟೇಜಲ್ಲಿದ್ದಾನೆ.
ಏನ್ ಮಾಡ್ತಾರೆ ಅವರು?
ಒಬ್ಬ ವೆಲ್ಡಿಂಗ್ ಫ್ಯಾಕ್ಟ್ರಿ ವೆಲ್ಡಿಂಗ್ ಕೆಲಸ ಮಾಡ್ತಾನೆ. ಒಬ್ಬ ಫೋಟೋ ಸ್ಟುಡಿಯೋ ಮಾಡಿಕೊಂಡಿದ್ದಾನೆ, ದೊಡ್ಡವನು, ನನ್ನ ಮಗ, ದೊಡ್ಡ ಮಗ.
ಬಟ್ ಅವ್ರೇನು ಅವ್ರ ಮನೇಲಿ ಇಲ್ವಾ ನೀವು?
ಅವರು ನಮ್ಮ ಹೆಂಡತಿ, ನಮ್ಮ ಮಗ ನಮ್ಮನ್ನೋದ್ರ ಬಂದಿರೋ ನಮ್ಮ ಆಯ್ತು.
ಹಾಂ ಹಾಂ. ಅಲ್ಲ, ಅಟ್ಲೀಸ್ಟ್ ಊಟ ಹಾಕಕ್ಕೇನಂತೆ, ಯಾರು ನಮ್ಮವ್ರು ಆಗ್ಲಿಲ್ಲ ಅಂದ್ರೆ ಪರವಾಗಿಲ್ಲ, ಸೊಸೆದಿರ್ಗೆ ಊಟ ಹಾಕಕ್ಕೇನಂತೆ.
ಅಯ್ಯೋ, ಈಗ ನಾವು ಹೋದು ಅಂದ್ರು ಈಗ ಒಂದ್ ದಿವಸ ಎರಡು ದಿವಸ ಇರ್ತೀನಿ ಅಷ್ಟೇ.
ಹಾಂ ಹಾಂ ಹಾಂ
ಆಮೇಲೆ ಗಂಡ ಹೆಂಡತಿ ಇಬ್ರು ಜಗಳ ಕಾಯ್ಕೊಬಿಡ್ತಾರೆ, ಅದು ಬೇಜಾರಾಗ್ಬಿಟ್ಟು ಬಂದ್ಬಿಡ್ತೀನಿ ನಾನು.
ಹಾಂ. Okay okay.
ಹ್ಞೂ,
ಅಲ್ಲ, ಈಗ ಅವರು ನಿಮ್ಮನ್ನೇ ನೋಡ್ಕೋಬೇಕು ಅಂದ್ರೆ ತುಂಬಾ ಸುಖವಾಗಿ ನೋಡ್ಕೋಬೇಕಲ್ಲ, ಅಟ್ಲೀಸ್ಟ್ ಊಟ ಹಾಕಕ್ಕೆ ಈ ತರ
ಊಟನೂ ಆಗ್ತಲ್ಲ, ಏನೂ ಇಲ್ಲ, ಸುಮ್ಮನೆ ಹೋಗೋದು, ಒಂದೆರಡು ದಿವಸ ಇರ್ತೀನಿ, ಬಂದ್ಬಿಡ್ತೀನಿ ವಾಪಸ್.
ಅವ್ರು ಅನುಕೂಲವಾಗಿದಾರಾ?
ಹಾಂ ಹಾಂ, ಅವನು ಅನುಕೂಲ.
ಅಲ್ಲ, ಅವರು ಫೈನಾನ್ಷಿಯಲ್ ಅನುಕೂಲವಾಗಿದಾರಾ ಅಂತ.
ಹಾಂ ಹಾಂ, ಚೆನ್ನಾಗಿದ್ದಾನೆ. ಗಾಡಿ ಗಿಡಿ ಎಲ್ಲ ಮಡಿಕಣ ನಿಮ್ಮ ಥರ ಈ ಥರ ಎಲ್ಲ ಚೆನ್ನಾಗಿದ್ದಾನೆ.
ಓಕೆ, ಅಷ್ಟೆಲ್ಲ ಅನುಕೂಲವಾಗಿದ್ದು ನೀವು ಈ ತರ ರೋಡಲ್ಲಿ.
ಏನು ಮಾಡ್ತೀವಿ ಸರ್, ಹೋಗಿ ನಾವು ಮಕ್ಳ ಹತ್ರ ಕೇಳೋ ಪರಿಸ್ಥಿತಿ ಇಲ್ಲ. ನಾನು ಸಂಪಾದನೆ ಮಾಡಿ ಕೊಟ್ಟಿದ್ರೆ ನಾನು ಮಾತಾಡ್ಬೋದಾಗಿತ್ತು, ನಾನು ಸಂಪಾದನೆ ಮಾಡಿ ಏನೂ ಕೊಟ್ಟಿಲ್ಲ.
ಅಲ್ಲ, ಸಂಪಾದನೆ ಮಾಡಿ ಕೊಟ್ರೆ ಮಾತ್ರ ನಿಮಗೆ ಊಟ ಹಾಕ್ಬೇಕಾ, ಇಲ್ಲಾಂದ್ರೆ ಬೇಡವಾ?
ಆ ಥರ ಪರಿಸ್ಥಿತಿ ಇದೆ.
ನಿಮ್ಮ ಹೆಸರೇನು?
ನರಸಿಂಹಯ್ಯ ಅಂತ.
ನರಸಿಂಹಯ್ಯ.
ಹಾಂ,
ಓಕೆ. ದಿನಕ್ಕೆ 5 ಕೆಜಿ ಅಷ್ಟೇ?
5 ಕೆಜಿ 6 ಕೆಜಿ ಒಟ್ಟಾಗ ಒಂದು 150 ರೂಪಾಯಿ ಮಾಡ್ತೀನಿ.
150 ರೂಪಾಯಿ ಮಾಡ್ತೀರಾ?
ಇದೆಲ್ಲ ಹಾಕಿದ್ರೆ ಈಗ ಒಂದು 3 ಕೆಜಿ ಬರ್ತದೆ ಅಷ್ಟೇ.
ಹಾಂ ಹಾಂ ಹಾಂ. ಈಗ ನೀವು ಇಲ್ಲೆಲ್ಲ ರೋಡಲ್ಲಿ ಆಯೋದ್ಕಿಂತ ಇದಕ್ಕೆ ಫಂಕ್ಷನ್ ಆಗುತ್ತಲ್ಲ, ಆ ಫಂಕ್ಷನ್ ಹತ್ರ ಹೋದ್ರೆ ಬೇಜಾನ್ ಬಾಟಲ್ ಸಿಗ್ತಾವಲ್ಲ.
ಹಾಂ, ಫಂಕ್ಷನ್ ಎಲ್ಲೂ ಒಂದೇ ಸಿಗೋದಿಲ್ಲ ಗೌಡ್ರೆ.
ಹಾಂ
ಒಂದ್ ದಿವಸ ಭಾನುವಾರ ಮಾತ್ರ ಫಂಕ್ಷನ್ಗಳು ನಡೀತವೆ, ಮಿಕ್ಕಿ ಟೈಮ್ನಾಗ ಎಲ್ಲೂ ನಡೆಯೋದಿಲ್ಲ.
ಹಾಂ. ಸೊ ಹಂಗಾಗಿ ರೋಡ್ ಸೈಡೇ ಬರ್ತೀರಾ?
ರೋಡ್ ಸೈಡಲ್ಲಿ ರೋಡಲ್ಲಿ ಬರ್ತೀನಿ, ಹಿಂಗೆ ಹೋಗ್ತೀನಿ, ಆಮೇಲೆ ಬೆಳಿಗ್ಗೆ ಹಿಂಗೆ ಬರ್ತೀನಿ.
ಹಾಂ. ಅಂದ್ರೆ ರೋಡ್ ಸೈಡ್ ಆದ್ರೆ ಬಾಟಲ್ ಕುಡ್ದು ಎತ್ಕೊಂತಾರೆ ಅಂತ.
ಈಗ ಮನೆಗಳ ಹತ್ರ ಹೋದ್ರೆ ಕಳ್ತನಗಳು ಮಾಡ್ತಾರೆ ಅಂತಾರೆ, ಯಾಕೆ ಬೇಕು ನಮ್ಗೆ ಅವೆಲ್ಲ?
ಹಾಂ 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 ಹಾಂ
ಈಗ ತಪ್ಪು, ಮನೆಗಳ ಹತ್ರ ಹೋಗೋದು, ಐಟಮ್ ಏನೇನೋ ಇರ್ತದೆ, ಕಬ್ಣ ಪಬ್ಣ ಇರ್ತದೆ, ತಪ್ಪಲೆ ಸಾಮಾನು ಇರ್ತವೆ.
ಹಾಂ.
ಈಗ ಅವ್ರು ಏನ್ ಮಾಡ್ತಾರೆ, ಏಯ್ ನೀನೇ ಎತ್ಕೊಂಡೋಗಿರೋ ನಮ್ಮನ್ನು ಹಿಡ್ಕೊಂತಾರೆ, ಯಾರೇ ಎತ್ಕೊಂಡೋಗಿರ್ತಾರೆ ನಮ್ಮನ್ನು ಹಿಡ್ಕೊಂತಾರೆ.
ಹೌದೌದು ಹೌದು ಹೌದು.
ಅದಕ್ಕೆ ಮನೆಗಳ ಹತ್ರ ಹೋಗಲ್ಲ. ಹೈವೇ ರೋಡಲ್ಲಿ ಹೈಕ್ ಬರ್ತೀನಿ, ಹೈವೇ ರೋಡಲ್ಲಿ ಹೋಗ್ತೀನಿ, ಹೈವೇ ರೋಡಲ್ಲಿ ಸೀದಾ ಹೋಗ್ಬಿಡ್ತೀನಿ.
ಯಾರ ತಂಟೆ ಏನು ಬೇಡ ಅಂತ.
ಯಾರು ಸಹ
ಅಲ್ಲ, ಈಗ 150 ರೂಪಾಯಿ ದುಡಿತೀರಲ್ಲ, 150 ರೂಪಾಯಿ ಊಟಕ್ಕೆ ಖರ್ಚು ಮಾಡ್ಬಿಡ್ತೀರಾ ಅಥವಾ ಅದು ಸೇವ್ ಮಾಡ್ಕೋತೀರಾ?
ಎಣ್ಣೆ ಮಾಡ್ತೀನಿ,
ಎಣ್ಣೆ ಹೊಡೆದು ಮಾಡ್ಕೋತೀರಾ?
ಮನಿಕೊಂಬಿಡ್ತೀನಿ ಎಲ್ಲ ಅಲ್ಲೆಲ್ಲ ಎಲ್ಲ ಬ್ರಿಡ್ಜಡೆ ಹತ್ರ.
ಹಾಂ ಹಾಂ ಹಾಂ
ಈಗ ಇಂಥ ಫುಟ್ಪಾತ್ ಇರ್ತದೆ, ಈ ಹೋಟ್ಲುಗಳು ಇರ್ತಾವಲ್ಲ ಅಂತವು, ಅಲ್ಲ ಮನೆಗೆ ಹೋಗ್ಬಿಡ್ತೀನಿ, ಊಟ ಮಾಡ್ತೀನಿ, ಊಟ ಇಸ್ಕೊಂತೀನಿ.
ಹಾಂ ಹಾಂ.
ಸಾಯಂಕಾಲದ ಹೊತ್ತು ಊಟ ಕೊಡ್ತಾರೆ.
ಅನ್ನ ಸಾಂಬಾರು, ರೈಸ್ ಬಾತು, ಒಂದೊಂದು ಮಿಲ್ಟ್ರಿ ಹೋಟ್ಲಲ್ಲಿ ಮುದ್ದೆ ಕೊಡ್ತಾರೆ, ಈಸ್ಕೊಂತೀನಿ, ತಿಂತೀನಿ, ಮನೆಗೆ ಹೋಗ್ತೀನಿ.
ಓಕೆ. ಇದು ಬಟ್ಟೆ ಸ್ನಾನ ಮಾಡೋದು ಎಲ್ಲ ಬಟ್ಟೆ ಹಾ.
ಈ ಅಮ್ಮಮ್ಮಲ್ಲಿ ಮಾಡ್ತೀನಿ. ಅಮ್ಮಮ್ಮ.
ಅಮ್ಮಮ್ಮ.
ಹಾಂ, ಅಲ್ಲಿ 30 ರೂಪಾಯಿ ಕೊಡ್ತೀನಿ.
ಹಾ ಹಾ
30 ರೂಪಾಯಿ ಕೊಟ್ಟು ಬಟ್ಟೆ ಬಟ್ಟೆ ಇಂಥವು ಇಕ್ಕೊಂತೀನಿ.
ಹಾ.
ಅಲ್ಲಿ ಅಮ್ಮಮ್ಮಲ್ಲಿ ಸ್ನಾನ ಮಾಡ್ತೀನಿ. ಸ್ನಾನ ಮಾಡಿ ಬಟ್ಟೆ ಮಾಸಾಗಿರೋ ಬಿಸಾಕ್ಬಿಡ್ತೀನಿ, ಚೆನ್ನಾಗಿರೋ ಇಕ್ಕೊಂತೀನಿ.
ಯೂಟ್ಯೂಬ್ Public Choice Kannada ಅಂತ.
ಹಾಂ ಹಾಂ ಹಾಂ
ಸುಮ್ಮನೆ ನೋಡಿದ್ನಲ್ಲ ಪಾಪ, ಆಗ್ಲಿಂದ ಬಿಸಿಲು ನಡ್ಕೊಂಡ್ ಬರ್ತಾ ಇದ್ರಿ.
ಹಾಂ
ಸೊ ಅದಕ್ಕೆ ಎಷ್ಟು ಸಂಪಾದನೆ ಆಗುತ್ತೆ? ನಿಮ್ಮಂತ ತುಂಬಾ ಜನ ನೋಡಿದೀನಿ.
ಹಾಂ ಹಾಂ
ಈಗ ರೋಡಲ್ಲೆಲ್ಲ ಈ ತರ plastic ಚೀಲಗಳನ್ನ, plastic ಬಾಟ್ಲೆಲ್ಲ ತಗೊಬರ್ತಾರೆ. ಬಟ್ ಈ ತರ ಅದೇ ತರ ಎಷ್ಟು ಬರುತ್ತೆ ಅದ್ರಲ್ಲಿ ಅಂತ ನಾನು ಕ್ಯೂರಿಯಸ್ ಆಗಿ ಕೇಳಿದೆ.
ಹಾಂ
ಯಾಕೆಂದ್ರೆ ಎಷ್ಟು ಸಂಪಾದನೆ ಮಾಡ್ಬೋದು ಅದ್ರಲ್ಲಿ ಅಂತ. ಇಷ್ಟು ಕಷ್ಟ ಪಡ್ತಿರಲ್ಲ ಈ ಬಿಸಿಲಲ್ಲಿ, ಅದ್ರಲ್ಲಿ ಎಷ್ಟು ಸಂಪಾದನೆ ಆಗುತ್ತೆ ನಿಮ್ಗೆ ಅಂತ ಅಷ್ಟೇ, ಇನ್ನೇನಿಲ್ಲ.
ಹಾಂ. ಅಷ್ಟು ಹೇಳಿಲ್ವಾ, 150, 200, ಒಂದೊಂದು ದಿವಸ 500 ಆಗುತ್ತೆ.
ಹಾ. ಓ, 200ವರೆಗೂ ಮಾಡ್ತೀರಿ?
ಹಾಂ, 500.
ಹಾ ಹಾ, ಕಬ್ಬಣ ಸಿಕ್ಕರೆ ಓಕೆ.
ಕಬ್ಬಣ ಪಬ್ಬಣ ಸಿಕ್ಕಿದ್ರೆ, ಕಬ್ಬಣ ಸಿಕ್ಕಿದ್ರೆ, ಆಮೇಲೆ ಇದು ಎಂಥದ್ದು, ಈ ತಾಮ್ರ ನೋಡಿ, ಈ ಥರ ಸಿಗುತ್ತೆ.
ಹಾ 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 ಹಾ. ರೋಡಲ್ಲಿ ಬಿದ್ದಿರುತ್ತಾ?
ಈಗ ನೋಡಿ ಈ ಥರ.
ಓ, ಇದು ವೈರು ವೈರು.
ಹಾಂ, ಇದನ್ನ ಸುಟ್ಟರೆ ಇದೆಲ್ಲ ತಾಮ್ರ ಇದು.
ಹಾ. Okay okay.
ಹಾಂ ನೋಡಿ, ಇದನ್ನ ಸುಡ್ತೀನಿ ಎಲ್ಲ.
ಹಾ ಹಾ ಹಾ.
ಇದು ಸುಟ್ಟರೆ ಒಂದು 200 ಗ್ರಾಮ್ ಬರ್ತದೆ.
ಓಕೆ, ಇದು ಸಿಗ್ತಾ ನಿಮಗೆ?
ಹಾಂ ಹಾಂ, ಇದೆಲ್ಲ ಕಾಪರ್ ಇರ್ತದೆ ಇದು.
ಇದು ಹಾ, ಒಂದು ನಿಮಿಷ ಕೊಡಿ ಇದು.
ಅದು ಕಾಪರ್ ಇರ್ತದೆ ಒಳಗೆ ನೋಡಿ.
ಎಲ್ಲ ಸುಟ್ಬಿಟ್ಟು ಈ ಕಾಪರ್ ತಗೊಂಡು ಮಾರ್ತೀರಾ? ಇದು ಸ್ವಲ್ಪ ಜಾಸ್ತಿ ಇರುತ್ತೆ ರೇಟು.
ಇದು ಹಿಂಗೆ ಹಾಕ್ಬಿಟ್ರೆ ಕಮ್ಮಿ ರೇಟು.
ಹಾ ಹಾ ಹಾ.
ಸುಟ್ಬಿಟ್ಟು ಈ ಥರ ಕಾಪರ್ ಆದರೆ ಹಾಂ, ಆ ಥರ ಮಾಡಬೇಕು.
ಈ ತರ ಮಾಡ್ಬೇಕಾ? ಈ ತರ ಮಾಡಿದ್ರೆ ರೇಟ್ ಜಾಸ್ತಿ.
ಹಾಂ, 600 ರೂಪಾಯಿ.
ಕೆಜಿ.
ಹ್ಞೂ,
ಅವಾಗ ಸ್ವಲ್ಪ ನಿಮ್ಗೆ ಒಂಚೂರು ದುಡ್ಡಾಗುತ್ತೆ. ಇದು ಅರ್ಧ ಕೆಜಿ ಬಂದ್ರೆ ಒಂದು 300 ರೂಪಾಯಿ ಆಗುತ್ತೆ.
ಕನಿಷ್ಠ ಅಂದರೆ 200 ಗ್ರಾಮ್ ಬರ್ತದೆ.
ಇದು 200 ಗ್ರಾಮ್ ಬರುತ್ತೆ. ಹಾ ಹಾ.
200 ಗ್ರಾಮ್ ಲೆಕ್ಕ ಹಾಕಿ 600 ರೂಪಾಯಿ ಲೆಕ್ಕ ಆಗುತ್ತೆ.
ಓಕೆ ಓಕೆ.
ಆ ಥರ.
ನೋಡಿ, ಇಟ್ಕೊಳ್ಳಿ.
ಹಾಂ, ಅಲ್ಲೇ ಇರ್ತೀನಲ್ಲ ದಾಸನಪುರದಲ್ಲಿ.
ಹಾಂ, ಇಟ್ಕೊಳ್ಳಿ. ಹಾಂ.
ಒಬ್ಬ ಅಪ್ಪಿನ ಸೆಕೆಂಡ್ ಇಯರ್ ಇರ್ತಾನೆ.
ಅಲ್ಲ, ಬಟ್ ಅಷ್ಟೆಲ್ಲ ಇದ್ರು ನೀವು ಹಿಂಗೆ ಈ ತರ ಕೆಲಸ ಮಾಡ್ತೀರಾ ಅಂದ್ರೆ ಇದು ಸುಮ್ಮನೆ ನೀವು.
ನಾವು ಮಕ್ಳ ಹತ್ರ ಕೇಳೋ ಇಷ್ಟ ಇಲ್ಲ ನನಗೆ.
ಹಾ ಹಾ
ಹೇಳೋದೇ ಅರ್ಥ ಮಾಡ್ಕೊಳ್ಳಿ. ನಮ್ಮದು ವಿಡಿಯೋ ಮಾಡಿ ನೀವು ಬೇಕಾದ್ರೆ ಇದು ಟಿವಿಗೆ ಹಾಕಿದ್ರು ಪರವಾಗಿಲ್ಲ ನಮ್ಮನ್ನು.
ಹಾ ಹಾ.
ನಾನು ಬಡತನದಾಗೆ ಬರ್ತೀನಿ, ಅವತ್ತಿಂದನೂ ಅಷ್ಟೇ, ಬತ್ತು ಅಷ್ಟೇ.
ಸ್ವಾಭಿಮಾನಿ.
ಹ್ಞೂ, ನಾನು ಒಬ್ರ ಹತ್ರ ಹೋಗಿ 10 ರೂಪಾಯಿ ಕೊಡಿ ಅಂತ ಕೇಳೋದಿಲ್ಲ ಮಕ್ಳ ಹತ್ರ.
ಹಾ
ನನ್ನ ಮಗಳ ಹತ್ರನೂ ಕೇಳೋದಿಲ್ಲ. ನನ್ನ ಮಗಳು ಓದ್ತಾ BCom ಎಲ್ಲ ಆಗೈತೆ, ಕಂಪ್ಯೂಟರ್ ಮಾಡ್ತಾ ಇದ್ದಾಳೆ ಇವಾಗ.
ಹಾ ಹಾ.
ಲಾಯರ್ ಮಾಡಬೇಕು ಅಂತ ಹೇಳಿದ ನನ್ನ ಚಿಕ್ಕ ಮಗಳು.
ಅಲ್ಲ, ಒಳ್ಳೊಳ್ಳೆ ಎಜುಕೇಶನ್ ಮಾಡ್ತಾವ್ರಲ್ವ ಅವರೆಲ್ಲ?
ಹ್ಞೂ, ಅಂದರೆ ನಮ್ಮ ಬಾಂಬೆದ ಚೆನ್ನಾಗಿ ನೋಡ್ಕೊಂತಾನೆ. ನಮ್ಮ ಬಾಂಬೆದ 40,000 ರೂಪಾಯಿ ಸಂಬಳ ಅವನಿಗೆ.
ಹಾ ಹಾ ಹಾ.
ನಮ್ಮ ಬಾಂಬೆ ಹೆಂಡತಿಗೂ 40,000 ರೂಪಾಯಿ ಸಂಬಳ.
ಓಕೆ.
ಅವರು ಅವರೇ ಮಡಿಕೊಂಡಿದ್ದಾರೆ ಕರ್ಕೊಂಡೋಗಿ ನಮ್ಮ ಮಕ್ಕಳನ್ನೆಲ್ಲ.
ಹಾಂ ಹಾಂ ಓಕೆ.
ನಮ್ಮ ಬಾಂಬೆದ ಅಂದರೆ ನಮ್ಮ ಬಾಂಬೆದ ಇವತ್ತು ಹೇಳ್ಬೇಕು ಅಂದರೆ ದೇವರು ಒಂದೇ, ಅವನು ಒಂದೇ.
ಹಾಂ ಹಾಂ. ಹಾಂ. ಬಾಮೈದ ಅಂದ್ರೆ ನಿಮ್ಮ ಮಿಸಸ್ ತಮ್ಮನೇ, ತಂಗಿ ಹೆಂಡತಿ, ತಂಗಿ ಗಂಡ.
ನಮ್ಮ ಮಿಸ್ಸಸ್ ತಮ್ಮ. ನಮ್ಮ ಮಿಸ್ಸಸ್ ತಮ್ಮ.
ಅಲ್ಲ ಸರ್, ನಿಮ್ಮ ಮಿಸಸ್ ತಮ್ಮ. ಓಕೆ ಓಕೆ, ಅವ್ರಿಗೆ ಮಾಮ.
ಹಾಂ ಹಾಂ ಅಂದರೆ ಚೆನ್ನಾಗಿದ್ದಾನೆ, ಅನುಕೂಲವಾಗವನೆ. ಒಂದು ಇಬ್ಬರಿಂದ ಗಂಡ ಹೆಂಡ್ರು ಇಬ್ಬರಿಂದನೂ 40,000 ರೂಪಾಯಿ ಸಂಬಳ ಬರ್ತದೆ, ಅನುಕೂಲವಾಗಿದ್ದಾರೆ ಅಷ್ಟು ಉಂಟಿಲ್ಲಿ.
ಹಾಂ ಹಾಂ ಹಾಂ. ಓಕೆ. ಬಟ್ ಆದ್ರೂ ನೀವು ಸ್ವಾಭಿಮಾನದಿಂದ ನಿಮ್ಮದೇ ದುಡಿಮೆ ಬದುಕಬೇಕು ಅಂತ ಈ ರೀತಿ ಮಾಡ್ತೀರಿ.
ಹ್ಞೂ, ನಾನು ಹೋಗಿ ಕೊಡಿ ಒಂದು 5 ರೂಪಾಯಿ ಕೊಡಿ ಅಂತ ಕೇಳೋ ಪರಿಸ್ಥಿತಿ ಇಲ್ಲ, ನಾನು ಕೇಳಕ್ಕೆ ಹೋಗಲ್ಲ.
ಹಾಂ ಹಾಂ.
ನಾನು ದುಡ್ಕೋತೀನಿ, ಖರ್ಚು ಮಾಡ್ಕೋತೀನಿ.
ಓಕೆ.
ನಾನು ಇದೇ ಪರಿಸ್ಥಿತಿ. 5 ವರ್ಷ ಆಯಿತು, 5 ವರ್ಷದಿಂದ ಇದೇನೆ.
ಇದೇ ಕೆಲಸ.
ಹಾಂ, ಇದೇ ಕೆಲಸನೇ ಆಯ್ಕಂತೀನಿ. ಅಲ್ಲೆಲ್ಲ ನಾನು ಮನೆಗೆ ಹೋಗ್ತೀನಿ ನೋಡಿ ಅಂತ ಯಾಕವ ನಿಮ್ಮಂಥವ್ರಿಗೆ 10 ರೂಪಾಯಿ ಕೊಡಿ ಅಂತ ಕೇಳ್ತೀನಿ.
ಹಾಂ ಹಾಂ.
ಕೇಳಿ ಇಸ್ಕೊಂಡು ಹಣ ಒಂದು 5 ರೂಪಾಯಿ ಕೊಡೋಣ ಅಂತ ಕೇಳ್ತೀನಿ.
ಹಾಂ.
ಅವ್ರು ಕೊಟ್ಟಿದ್ದು ಇಸ್ಕೊತೀನಿ, ಇಲ್ಲ ಅಂದ್ಕೊಳ್ಳಿ ಅಂದ್ರೆ ಏನು ಮಾಡೋಕ್ಕಾಗುತ್ತೆ.
ಹೌದು ಹೌದು.
ಹ್ಞೂ, ಹಣ ಒಂದು 10 ರೂಪಾಯಿ ಕೊಡೋಣ, ಊಟ ಮಾಡಿಲ್ಲ ಅಂತೀನಿ.
ಹಾಂ.
ಹಾಂ, ಊಟ ಮಾಡ್ತೀನಪ್ಪ, ಕಾಸು ಕೊಡಲ್ಲ, ಊಟ ಮಾಡು ಅಂತಾರೆ.
ಊಟ ಮಾಡು. ಹೌದು.
ಆಮೇಲೆ ಅದೆಂಥದ್ದು ಫೋನಲ್ಲಿ ದುಡ್ಡಿರೋದು ನಮ್ಮದು, ನಮ್ಮ ಹತ್ರ ಅಕೌಂಟ್ ಇಲ್ಲ.
ಹಾಂ ಹಾಂ ಹಾಂ. ಈಗೆಲ್ಲರೂ ಹಂಗೆ ಆಗಿದೆ.
ಹ್ಞೂ, ನಮ್ಮ ಹತ್ರ ದುಡ್ಡಿಲ್ಲ.
ಹಾಂ. ಊಟ ಮಾಡು, ದುಡ್ಡು ಕೊಡ್ತೀನಿ ಅಲ್ಲಿ.
ಹ್ಞೂ, ನೀನು ಊಟ ಮಾಡ್ಕೋ, ಅಲ್ಲಿ ಏನು ಬೇಕೋ ತಿನ್ನು, ನೀನು ಏನು ತಿಂದ್ರೂ ನಾವು ಕೊಟ್ಕೋತೀವಿ ಅಂತ ಫೋನಲ್ಲಿ ಇದು ಮಾಡ್ತಾರೆ, ಊಟ ಕೊಡಿಸ್ತಾರೆ.
ಹಾಂ ಹಾಂ. ಓಕೆ, ಸರಿ, ಆಯ್ತು, ಒಳ್ಳೇದಾಗಲಿ, ಹುಷಾರಾಗಿರಿ.
ಹ್ಞೂ, ಆಯಿತು ಸರ್, ಆಯಿತು.
ರೋಡ್ ಸೈಡ್ ಹುಷಾರಾಗಿ ಓಡಾಡಿ.
ಹ್ಞೂ, ಸರಿ, ಆಯಿತು.
Okay okay, thank you.
ಹಾಂ.
ದಿನಕ್ಕೆ ದಿನಕ್ಕೆ ಎಷ್ಟು ಮಾಡ್ತೀರಿ?
150, 100 ರೂಪಾಯಿ ಆಗುತ್ತೆ, 200 ರೂಪಾಯಿ ಆಗುತ್ತೆ.
ಹಾಂ ಹಾಂ ಹಾಂ. plastic ಎಲ್ಲಿಂದ ಬಂದಿರೋದು ನೀವು?
ನಾವು ಇಲ್ಲೇ ಹಾವೇರಿಯಿಂದ ಬಂದಿರೋದು.
ಹಾವೇರಿ.
ಹ್ಞೂ.
ಹಾಂ ಹಾಂ ಹಾಂ. ಎಲ್ಲಿರೋದು ನೀವು?
ಅಲ್ಲಿ ಬ್ರಿಡ್ಜ್ ಮತ್ತೆ ರೈಲ್ವೆ ಬ್ರಿಡ್ಜ್ ಐತ್ರಿ.
ಹಾಂ ಹಾಂ ಹಾಂ.
ರೈಲ್ವೆ ಅಲ್ಲಿ.
ವಾಸ ವಾಸ ಅಲ್ಲೇನಾ?
ಹ್ಞೂ, ಅಲ್ಲಿ.
ಮನೆ ಮನೆ
ಮಳೆ ಬಂದಾಗ ಅಲ್ಲೇ.
ಅಲ್ಲ, ಮನೆ ಮನೆ ಇಲ್ವಾ?
ಮನೆ ಇಲ್ರಿ.
ಓಕೆ, ಸ್ವಂತ ಊರು ಹಾವೇರಿ.
ಹ್ಞೂ.
ಹಾಂ ಹಾಂ. ನಿಮ್ಮ ತನ್ನ ಮಕ್ಕಳು?
ಯಾರು ಇನ್ನೂ ಮದುವೆ ಆಗಿಲ್ಲ, ಇನ್ನೂ ಮಕ್ಕಳು ಇಲ್ಲ.
ಮದುವೆ ಆಗಿಲ್ಲ?
ಇಲ್ಲ.
ಹಾಂ ಹಾಂ
ಆಗಲೇ 55 ವರ್ಷ ಆತು.
ಹಾಂ.
55 ವರ್ಷ ಆತು.
55 ವರ್ಷ, ಮದುವೆ ಏನಾಗಿಲ್ಲ. ನಿಮ್ಮ ಅಪ್ಪ ಅಮ್ಮ ತಮ್ಮ?
ಅವರೆಲ್ಲ ತೀರ್ಕೊಂಡಾರ ಅದರ ಗೊತ್ತಿಲ್ಲ. ಈಗ 10-15 ವರ್ಷ ಆತು ಮನೆ ಬಿಟ್ಟ.
ಹಾ.
10-15 ವರ್ಷ ಆತು ಮನೆ ಬಿಟ್ಟು, ಊರಿಗೆ ಹೋಗಿಲ್ಲ.
ಊರಿಗೆ ಹೋಗಿಲ್ಲ.
ಹಾ, ಒಂದ್ ಜಗಳ ಆಗಿದ್ರಿಂದ ಮನೆ ಬಿಟ್ಟು ಬಂದ 10-15 ವರ್ಷ ಆಯ್ತು.
ಹಾ. ಜಗಳ ಜಗಳ ಮಾಡ್ಕೊಂಡು ಬಂದ್ರ ಮನೆ?
ಹಾ, ಮನೆಯಲ್ಲಿ ಜಗಳ ಆಯ್ತು.
ಹಾ ಹಾ.
ಅದಕ್ಕೆ 15 ವರ್ಷ.
ಜಮೀನೆಲ್ಲ ಇರ್ಲಿಲ್ವಾ ನಿಮ್ದು?
ಜಮೀನೆಲ್ಲ ಅವರ ಮಾಡ್ಕೊಂಡಾರ.
ಅಲ್ಲ, ಮುಂಚೆ ಇರ್ಲಿಲ್ವಾ ನಿಮ್ದು?
ನಿಮ್ಮ ಹೆಸರೇನು? ಬಸಪ್ಪ. ಊಟ ಮಾಡಿ ತಿಂಡಿ ಮಾಡಿದ್ರಾ?
ಹ್ಞೂ.
ಹಾ, ತಿಂಡಿ ಎಲ್ಲಿ ಮಾಡ್ತೀರಾ?
ನಿನ್ನೆ ಅಲ್ಲಿ ಛತ್ರದಾಗ ಹಾಕ್ಸಿದ್ರು, ಹಾಕಿರ್ತಾರ.
ಹಾ, ಛತ್ರದಲ್ಲಿ.
ಹಾಂ, ಅಲ್ಲಿ ಊಟ
ಓಕೆ, ಏನೇನೋ ಇದು plastic ದು ಇದು ಮತ್ತೆ ಕಬ್ಬಣ.
ಹಾಂ.
ಹಾ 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 500 ಗಂಟೆ ಮಾಡ್ತೀರಾ? ಯಾರೊಬ್ರು ಸಿಕ್ಕಿದ್ರು ಅಲ್ಲಿ ಒಂದೊಂದ್ಸಲ ತಾಮ್ರ ಸಿಕ್ಕರೆ 500 ಹಿಂಗೆಲ್ಲ ಆಗುತ್ತೆ ಅಂತ ಅಂದ್ರು. ತಾಮ್ರ ಸಿಕ್ಕರೆ
100, 150, 200 ರೂಪಾಯಿ ಆಗ.
ಅಷ್ಟೇ.
ಹ್ಞೂ, ಊಟ ತಿಂಡಿ.
ತಿಂಗಳಿಗೆ ಓವರ್ ಆಲ್ ತಿಂಗಳಿಗೆ ಎಷ್ಟು ಮಾಡ್ತೀರಾ ಸಂಪಾದನೆ?
ಊಟ ತಿಂಡಿ.
ಓವರ್ ಆಲ್ ತಿಂಗಳಲ್ಲಿ ಎಷ್ಟು ಸಂಪಾದನೆ ಮಾಡ್ತೀರಾ?
ಎಲ್ಲಿ ದುಡ್ಡು ಇಲ್ಲ, ದುಡ್ಡು ಇಲ್ಲ. ಊಟ ತಿಂಡಿ ಎಲ್ಲ ಸರಿ ಹೋಗ್ತದೆ ಮತ್ತೆ ನೆವರ್ ನೆವರ್.
ಸರಿ ಹೋಗುತ್ತೆ.
ಹಾಂ.
ಹಾ ಹಾ. ಸೊ ನಿಮ್ ಜೊತೆ ಯಾರೂ ಇಲ್ಲ?
ಯಾರು ಇಲ್ಲ.
ಸರಿ, ಆಯ್ತು, ಓಕೆ. ನೋಡಿ, ನಾವು ಮಾಡುವ ಕೆಲಸನೇ ಕಷ್ಟ ಕಷ್ಟ ಅಂತ ಅನ್ಕೋತೀವಿ. ಯಾಕೆಂದ್ರೆ ನಾವು ಯಾವ್ದೇ ಒಂದು ಕೆಲಸ ಮಾಡ್ತಾ ಇದ್ರೆ, ಅಯ್ಯೋ ನಾನ್ ಮಾಡ್ತಾ ಇರೋದು ತುಂಬಾ ಕಷ್ಟ ಪಡ್ತೀನಪ್ಪ, ನನ್ ಕಷ್ಟ ಯಾರಿಗೂ ಬರಬಾರ್ದು, ನಾನ್ ಮಾಡ್ತಾ ಇರೋದೇ ಕಷ್ಟ ಹಾಗೆ ಹೀಗೆ ಅಂತ ಅನ್ಕೊಂಡು ಗೋಳಾಡ್ತೀವಿ, ಮತ್ತೆ ಚಿಂತೆ ತಗೋತೀವಿ, ಮತ್ತೆ ಏನೇನೋ ಯೋಚನೆಗಳನ್ನು ಮಾಡ್ತಾರೆ. ನನಗೆ ತುಂಬಾ ಕಷ್ಟ ಬಂತು ಹಾಗೆ ಹೀಗೆ ಅಂತ ಎಂತೆಂಥದ್ದೋ ಯೋಚನೆ ಮಾಡ್ತಾರೆ. ಸೊ ಅದ್ರ ಮಧ್ಯೆ ಇಂಥವ್ರನ್ನೆಲ್ಲ ನೋಡಿದಾಗ ಅನ್ಸುತ್ತೆ, ಕಷ್ಟ ಅನ್ನೋದು ನಮ್ಗಿರೋದೇ ಕಷ್ಟ ಅಲ್ಲ, ಅದಕ್ಕಿಂತ ಕಷ್ಟಗಳು ಈ ಪ್ರಪಂಚದಲ್ಲಿ ಇರುತ್ತೆ. ನಾವು ಪಡ್ತಿರೋದೇ ಕಷ್ಟ ಏನ್ ದೊಡ್ಡದಲ್ಲ ಅಂತ ಅನ್ಸುತ್ತೆ. ಸ್ನೇಹಿತರೆ ನೋಡಿ, ಇವ್ರಿಗೆ ಎಲ್ಲಾರು ಇದಾರೆ ಅಂತೆ, ಆದ್ರೂನು ಇವರು ಸ್ವಾಭಿಮಾನದಿಂದ ಬದುಕ್ಬೇಕು ಅಂತ ಈ ರೀತಿ ಕೆಲ್ಸನ ಮಾಡ್ತಾ ಇದಾರೆ. ನನಗೆ ಒಂದು ಕ್ಯೂರಿಯಸ್ ಇತ್ತು. ಆಕ್ಚುಲಿ ನಾನು ತುಂಬಾ ಜನ ನೋಡಿದ್ದೆ, ಇದು ಫಸ್ಟ್ ಟೈಮ್ ಅಲ್ಲ, ತುಂಬಾ ಜನ ನೋಡಿದ್ರೆ ನೀವು ನೋಡಿರ್ತೀರಾ. ಎಲ್ಲಾ ಫಂಕ್ಷನ್ಗಳಲ್ಲಿ ಬಂದು paper ಮತ್ತೆ ಈ ತರ plastic ಬಾಟಲ್ಗಳು, ಕಬ್ಬಿಣ ಇದನ್ನೆಲ್ಲ ಆಯ್ತಾರೆ. ಆಮೇಲೆ ಈ ತರ ಮಾಡೋರು ಎಲ್ಲರೂ ಕೆಟ್ಟವ್ರು ಇರಲ್ಲ. ನಾವ್ ಅನ್ಕೋತೀವಿ ಇವನೇನೋ ಕಳ್ತನ ಮಾಡೋದಕ್ಕೆ ಸ್ಕೆಚ್ ಹಾಕ್ತಾನೆ. ಅವ್ರೊಂದ್ ಮಾತು ಹೇಳಿದ್ರು, ನಾವು ಮನೆ ಮುಂದೆ ಹೋದ್ರೆ ಕಳ್ತನ ಮಾಡೋದಕ್ಕೆ ಸ್ಕೆಚ್ ಹಾಕ್ತಾನೆ ಅಂತ ಅಂದ್ಕೊಂಡು ನಾನು ಯಾರ ಮನೆ ಮುಂದಕ್ಕೂ ಹೋಗೋದಿಲ್ಲ, ಇಲ್ಲೇ ರೋಡ್ ಸೈಡಲ್ಲಿ ಆದ್ರೆ ಯಾರು ನನ್ನ ದೂರಲ್ಲ ಅಂತ ಅಂದ್ರು. ನೋಡಿ, ಈ ತರ ನಾವ್ ಅನ್ಕೋತೀವಿ ಇಲ್ಲಿ ಯಾರಾದ್ರೂ ಆಯಕ್ ಬಂದ್ರೆ ಈ ಕಳ್ತನ ಮಾಡೋ ಸ್ಕೆಚ್ ಹಾಕ್ತಾನೆ ಅಂತ. ಬಟ್ ಹಾಗಂತ ಎಲ್ರು ಒಳ್ಳೆಯವರು ಅಲ್ಲ, ಕೆಲವರು ಕಳ್ಳರು ಇರ್ತಾರೆ ಅದ್ರಲ್ಲಿ. ಎನಿವೆ, ನಾವು ಜೀವನದಲ್ಲಿ ಎಂಥದೇ ಕಷ್ಟ ಬರ್ಲಿ ಸ್ವಲ್ಪ ಪಾಸಿಟಿವ್ ಯೋಚನೆ ಮಾಡ್ಬೇಕು ಅನ್ನೋದಕ್ಕೆ ಇವೆಲ್ಲ ಎಕ್ಸಾಂಪಲ್ಸು. ಇವ್ರು ನೋಡಿ, ಇವ್ರು ಯಾವ್ದೇ ರೀತಿ ಧೃತಿಗೆಟ್ಟಿಲ್ಲ, ಇವ್ರು ತನ್ನ ಮಕ್ಕಳು ಎಲ್ಲ ಸರಿಯಾಗಿ ನೋಡ್ಕೊಂಡಿಲ್ಲ, ಮತ್ತೆ ಸ್ವಾಭಿಮಾನಿ ಇವರಲ್ಲೂ ಅವ್ರಿಗೂ ಅಡ್ಜಸ್ಟ್ ಆಗಿರೋದಿಲ್ಲ. ಆದ್ರೆ ಏನೇ ಆಗ್ಲಿ, ತಂದೆ ತಾಯಿ ಕೊನೆ ಪಕ್ಷ ಬೇರೆ ಅವ್ರಿಗೆ ಅವ್ರ ಕೈಲಾಗಿದ್ದು ಅಂದ್ರೆ ಅವ್ರ ಕೈಲಿ ಎಷ್ಟು ಶಕ್ತಿ ಇದೆಯೋ ಅಷ್ಟು, ಎಲ್ಲರೂ ಸುಖವಾಗಿ ನೋಡ್ಕೋಬೇಕು ಅಂತ ಏನಲ್ಲ, ಅವ್ರ ಕೈಯಲ್ಲಿ ಎಷ್ಟಿರುತ್ತೋ ಅಷ್ಟು.
ಸೊ ಚೆನ್ನಾಗಿ ನೋಡ್ಕೋಬೇಕು. ಅಟ್ಲೀಸ್ಟು ಕೊನೆ ಪಕ್ಷ ಅವರಲ್ಲಿ ಎಷ್ಟು ಶಕ್ತಿ ಇದೆಯೋ ಅದ್ರ ಶಕ್ತಿ ಅನುಸಾರವಾಗಲಿ ಆದರೂ ಯಾರನ್ನು ಬೀದಿಗೆ ಈ ರೀತಿ ಬಿಡದೇ ಚೆನ್ನಾಗಿ ನೋಡ್ಕೋಬೇಕು ಅನ್ನೋದು ನನ್ನ ಅಭಿಪ್ರಾಯ.
ಏನಂತೀರಾ? ಕಮೆಂಟ್ಸ್ ಮುಖಾಂತರ ಕಮೆಂಟ್ಸ್ ಮಾಡಿ. ಮತ್ತು ಇನ್ನೊಂದು, ಸರ್ಕಾರ ಯಾವ್ಯಾವುದಕ್ಕೂ ಎಷ್ಟೆಷ್ಟು ಖರ್ಚು ಮಾಡುತ್ತೆ ರೀ. ಏನೇನೋ ಕಾಂಟ್ರಾಕ್ಟ್ ಅಂತೆ, ಟೆಂಡರ್ ಅಂತೆ, ಅದು ಇದು ಆಳು ಮುಳು ಎಷ್ಟೆಷ್ಟೋ ಲೂಟಿ ಲೂಟಿ ವೇಸ್ಟ್ ಆಗುತ್ತೆ. ಅದನ್ನೆಲ್ಲ ಉಳಿಸಿ ಈ ಥರ ಯಾವುದೇ ಗುರುತು ಮೀನ್ಸ್ ಆಧಾರ್ ಕಾರ್ಡ್ ಆಗ್ಬೋದು, ಸರಿಯಾದ ಒಂದು ಆಧಾರ್ ಕಾರ್ಡ್ ಇರೋದಿಲ್ಲ. ಈಗ ನೀವು ಯಾವುದೇ ಒಂದು ಸ್ಕೀಮ್ ತೊಗೋಬೇಕು ಅಂದರೆ ನಿಮಗೆ ಆಧಾರ್ ಕಾರ್ಡ್ ಬೇಕು, ರೇಷನ್ ಕಾರ್ಡ್ ಬೇಕು, BPL card ಬೇಕು. ಈ ಥರ ಎಲ್ಲ ಕಾರ್ಡ್ಗಳು ಇದ್ರೇ ನಿಮಗೆ ಎಲ್ಲ ಸರ್ಕಾರದಿಂದ ಗೌರ್ಮೆಂಟ್ ಫೆಸಿಲಿಟೀಸ್ಗಳು ಸಿಗೋದು. ಅಂಥ ಯಾವುದೇ ಗುರುತು ಪರಿಚಯ ಕಾರ್ಡು ಗೀಡು ಏನೂ ಇಲ್ದಲೇ ಈ ಥರ ಎಷ್ಟೋ ಜನ ಇರ್ತಾರೆ. ಇಂಥವ್ರಿಗೆ ಅಟ್ಲೀಸ್ಟ್ ಒಂದು ಆಧಾರ್ ಕಾರ್ಡ್ ಅಂತಲೋ ಏನೋ ಒಂದು ಮಾಡಿ ಸಿಂಪಲ್ ಡಾಕ್ಯುಮೆಂಟ್ಸ್ ಮುಖಾಂತರ, ಇವ್ರದ್ದು ಯಾವುದೇ ಡಾಕ್ಯುಮೆಂಟ್ಸ್ ಇಲ್ಲ ಅಂದ್ರೂ ಕೆಲವೊಂದು ಸಣ್ಣ ಪುಟ್ಟ ಡಾಕ್ಯುಮೆಂಟ್ಸ್ ಮುಖಾಂತರ ಸರ್ಕಾರದಿಂದ ಸ್ವಲ್ಪ ತಿಂಗಳಿಗೆ ಏನೋ ಒಂದು 3,000, 4,000 ಅಥವಾ 2,000 ಎಷ್ಟೋ ಒಂದು ಇವ್ರ ಜೀವನಕ್ಕೆ ಅಂತ ಕೊಡೋದು ತುಂಬ ಒಳ್ಳೆಯದು ಅಂತ ಅನಿಸುತ್ತೆ. ತುಂಬ ಒಳ್ಳೆಯದು ಅಂತ ನನ್ನ ಅಭಿಪ್ರಾಯ. ಸೊ ಏನಂತೀರಾ, ನಿಮ್ಮ ಅಭಿಪ್ರಾಯ ಏನು? ಕಮೆಂಟ್ಸ್ ಮುಖಾಂತರ ಕಮೆಂಟ್ಸ್ ಮಾಡಿ ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇದು ಒಂದು ನಾವು ಎಷ್ಟೋ ಈ ಥರದ ಪ್ರಕರಣಗಳನ್ನು ನೋಡಿರ್ತೀವಿ, ಸಮಾಜದಲ್ಲಿ ಕಂಡಿರ್ತೀವಿ. ಬಟ್ ಈ ಥರದೊಂದು ಪ್ರಕರಣ ಅಂದರೆ ಈ ಥರದೊಂದು ವ್ಯಕ್ತಿಗಳು ಈ ರೀತಿ ಜೀವನ ಇರುತ್ತೆ ಅನ್ನೋದನ್ನು ನಾನು ಫಸ್ಟ್ ಟೈಮ್ ನನಗೂ ಅನಿಸಿದ್ದು. ಹಾಗಾಗಿ ನಾನು ಇದನ್ನು ಒಂದು ಅವೇರ್ನೆಸ್ ಆಗಿ ಮೂಡಿಸೋ ಒಂದು ಪ್ರಯತ್ನವನ್ನು ಮಾಡಿದ್ದೀನಿ. ಸ್ನೇಹಿತರೆ, ಏನನ್ನಿಸ್ತು ಈ ವಿಡಿಯೋ? ಇದ್ರ ಬಗ್ಗೆ ಕಮೆಂಟ್ಸನ್ನು ತಿಳಿಸಿ, ನಿಮ್ಮ ಅನಿಸಿಕೆಗಳನ್ನ ಅಭಿಪ್ರಾಯಗಳನ್ನ ಕಮೆಂಟ್ ಮುಖಾಂತರ ತಿಳಿಸಿ. ಧನ್ಯವಾದಗಳು.